ಇಲ್ಲ ಬಸ್ ಒಂದೇ ಧ್ರುವ ಅವ್ರು ಹೆಂಗ್ ಕಾಣ್ತಾರೆ ಹಂಗೆ ತೋರಿಸ್ತೀನಿ. ಈ ಇದರಲ್ಲಿ ಫುಲ್ ಬಾಡಿ ಎಲ್ಲ ಸ್ಲಿಮ್ ಮಾಡ್ಕೊಂಡಿದ್ರು. ಸೊ ಅವ್ರು ಮಾರ್ಟಿನ್ ಮಾಡ್ಬೇಕಾದ್ರೆ ದಪ್ಪ ಮ- ಆಗಿದ್ರು. ಸೊ ಈಗ ಸ್ವಲ್ಪ ಶೂಟಿಂಗ್ ಇರಲಿಲ್ಲ, ಮತ್ತೆ ಈಗ ಸಾಂಗ್ ಸ್ಟಾರ್ಟ್ ಮಾಡುವಾಗ ಸಣ್ಣ ಆಗ್ಬಿಡ್ತಾರೆ ಅವ್ರು. ಒಂದು ವಾರ ಹತ್ತು ದಿವಸ ಸಖತ್ ಡೆಡಿಕೇಶನ್ ಮಾಡಿ ಮಾಡ್ತಾರೆ ಅವ್ರು, ತೊಂದರೆ ಇಲ್ಲ. ಒಂದು ಮ್ಯಾಕ್ಸಿಮಮ್ ಒಂದು ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟರೆ, ಸೊ ಮಗ ಇಷ್ಟ ಆಗು ಅಂತಂದ್ರೆ ಬರ್ತಾನೆ, ಬಂದ್ಬಿಟ್ಟು ಫಸ್ಟು ಚೆನ್ನಾಗಿ ತೋರಿಸ್ತಾನೆ ಅದನ್ನ. ಹೆಂಗೆ ಹೆಂಗೆ ಅಂದರೆ ನೀಟಾಗಿ ಬಂದ ತಕ್ಷಣ ಈ ಕಾಸ್ಟ್ಯೂಮು ಆ ಹುಡುಗರು ಬರ್ತಾರೆ, ಕಾಸ್ಟ್ಯೂಮ್ ಅವರು ಪ್ಯಾಂಟ್ ಹಾಕೊಂಡೆ ಬಂದಿರ್ತಾನೆ ನನ್ನ ಹತ್ರ. ಹಿಂಗೆ ಅದು ಇಲ್ಲಿ ಯಾಕೆ ಬರ್ತಾನೆ, ಈ ಡ್ಯಾನ್ಸು ಇದು ಮಾಡಲ್ಲ, ಹಿಂಗೆ ಏನು ಇಷ್ಟು ಲೂಸಾಗಿ ಹೋಗಿದೆ ಇದು ಅಂತ ನಾನು ನಿಂತಿರ್ತೀನಿ ಅಲ್ಲಿ, ಏನು ಇಷ್ಟು ಲೂಸ್ ಆಗಿದೆ ಇದು ಅಂತ ತೋರಿಸ್ಕೊಳ್ಳೋದು, ಪರಲೇ ಆ ಥರ. ಅಂದರೆ ವೆಲ್ ಡೆಡಿಕೇಶನ್ ಚೆನ್ನಾಗಿ ಮಾಡ್ಯಾನೆ.
ಎಷ್ಟು ಕೆ ಜಿ ಕಡಿಮೆ ಮಾಡಿದ್ರು?
ಒನ್ ಟೈಮಲ್ಲಿ ಸರ್ I think ಹದಿನೆಂಟು ಕೆ ಜಿ ಏನೋ ಹದಿನ ಹದಿನೆಂಟು ಕೆ ಜಿ ಏನೋ ಒಂದು ಟ್ವೆಂಟಿ ಟ್ವೆಂಟಿ ಒನ್ ಡೇಸ್ಗೆ ಇಳಿಸಿದೆ ಸರ್.
ಧ್ರುವ ಮಾತಾಡಿ.
ನಿಜವಾಗ್ಲು ಗ್ರೇಟ್, ನಿಜವಾಗ್ಲೂ ಗ್ರೇಟ್.
ಇಲ್ಲ ಇಲ್ಲ
ಡೈರೆಕ್ಟರ್ ಬಿಟ್ರೆ ಮಾತಾಡ್ತಾರೆ.
ಅಲ್ಲ ಅಲ್ಲ ನಿಜವಾಗ್ಲು ಏನಕ್ಕೆ ಅಂದ್ರೆ ಈಗ ಅವನವ್ನು ಹೇಳ್ಕೊಳಕ್ ಆಗೋದಿಲ್ವಲ್ಲ, ಇಲ್ಲ ನಾನು ಹದಿನೆಂಟು ಕೆ ಜಿ ಇಳಿಸ್ದೆ, ಯಾಕೆಂದ್ರೆ ಆ ಪಾತ್ರಕ್ಕೆ ಬೇಕಾಗಿತ್ತಲ್ಲ. ಸೊ ಅದಕ್ಕೆ ನಾನು ಹೇಳ್ದೆ ಮಗ ಇಳಿಸ್ಬಿಡು, ಹಾಂ ಚೆನ್ನಾಗಿ ಕಾಣ್ತೀಯ ಅಂತ.
ಅದೇ ಅಚೀವ್ಮೆಂಟ್ ಸರ್, ಅದೇನು ಕಡಿಮೆ ಮಾಡೋದ್ರೆ ಅಚೀವ್ಮೆಂಟ್ ಅದು.
ಸೊ ಮಾಡಿದೆ. ಹೌದು, ದೊಡ್ಡ ಅಚೀವ್ಮೆಂಟ್.
ಇಲ್ಲ, ಮಾರ್ ಮಾರ್ಟಿನಲ್ಲಿ ತುಂಬ ಸೈಜ್ ಇದ್ದೆ, ಇದರಲ್ಲಿ ಕಾಂಟ್ರಾಸ್ಟ್ ಅಂದರೆ ತುಂಬ ಒಂದು ಹದಿನೆಂಟು ಕೆ ಜಿ ಕಮ್ಮಿ ಆದರೆ ಹೆಂಗಿರ್ತೀವೋ ಹಂಗೆ. ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ನಮ್ಮ ಸುಪ್ರೀತ್ ಸರ್ ಸ್ಪ್ಲಿಟ್ ಸ್ಕ್ರೀನಲ್ಲಿ ಕಾಣಿಸ್ತಾರೆ, ಫಸ್ಟ್ ಶೆಡ್ಯೂಲ್ ಈ ಶೆಡ್ಯೂಲ್.
ಹೌದಾ?
ಅಂದರೆ ಟು ಮೋಟಿವೇಟ್, ಅಂದರೆ ಹಿಂಗಿದ್ರಿ ಸರ್, ತಿರ್ಗಾ ನೋಡಿ ಸರ್ ಒಂಚೂರು ಇನ್ನೊಂದು ಟೂ ತ್ರೀ ಡೇಸ್ ಬೇಕಾದರೂ ಟೈಮ್ ತೊಗೊಳ್ಳಿ ಅಂತ. ಬಟ್ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಒಂಚೂರು ಎಲ್ಲರೂ ಇನ್ಸಿಸ್ಟ್ ಮಾಡಿ ಮಾಡಿಸಿದ್ದಾರೆ ಅಂತ ಹೇಳೋದು ಇಷ್ಟ.
Physique wise okay, dialogue wise ಇದೆಲ್ಲ ಯಾವ್ದು ನಿಮ್ದೀಗ ಅದ್ದೂರಿ ಕಂಪೇರ್ ಮಾಡ್ಬೋದಾ ಅಥವಾ
Dialogue ವೈಸು
ಯೂನಿಕ್.
ಈ ಡೈಲಾಗ್ ಕಡಿಮೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಈ ಸಿನಿಮಾದಲ್ಲಿ ಡೈಲಾಗ್ ಟ್ರೀಟ್ ಇರುತ್ತೆ ಬಾಸ್.
ಹ್ಞೂ, ಮಾಸ್.
ಪ್ರೇಮ್ಸ್. <laughs>